ಮಾಯವಾಗಿದೆ ಮನಸ್ಸು ಹಾಗೆ ಸುಮ್ಮನೆ. ಮಾನ್ಯ, ಎಷ್ಟೊತ್ತೆ ಕಾಯದ್ ನಿನ್ಗೆ? ಇವಾಗ ಬಂದಿದ್ಯಲ್ಲ, ಇಲ್ಲೇನ್ ಮಾಡ್ತಾ ಇದೀಯಾ?
ಎಷ್ಟು ಟೈಮು? ಎಷ್ಟು ಟೈಮು? ಹಾಫ್ ಅನ್ ಅವರ್ ಆಯ್ತು already. Half an hour late ನೀನು.
ನಾವು ನಿನ್ಗೆ ಅಲ್ಲಿ ಕಾಯ್ತಾ ಇದೀವಿ ಕಣೆ, ಇಲ್ಲಿ ಯಾಕೆ ಬಂದಿಯಾ? ಲೊಕೇಶನ್ ಸೆನ್ಸ್ ಇಲ್ವಾ ನಿನಗೆ?
ಎಲ್ಲಿ?
ಅಲ್ಲಿ ಈ ನನ್ನ ಮಕ್ಳು ಫುಟೇಜಸ್ ಎಲ್ಲ ತಿನ್ಕೊಂಡ್ಬಿಡ್ತಾರೆ. ನಡಿ ನಡಿ ನಡಿ.
ಅಷ್ಟೇ, ಇವತ್ತು ಡೈರೆಕ್ಟರ್ ಸರ್ ಫೈರ್ ಆಗ್ಬಿಡ್ತಾರೆ ನನ್ನ ಮೇಲೆ. ಹೇಳ್ಬೇಕು ತಾನೆ ಎಲ್ಲಿ ಅಂತ.
ನಿನ್ನ ಮಕ್ಳೆಲ್ಲ ಫುಟೇಜಸ್ ಇವರೇ ತಿನ್ಕೊಂಡ್ಬಿಡ್ತಾರೆ.
ಚೆನ್ನಾಗಿ ಕಾಣ್ತಿದ್ಯಾ?
ನೀನೇ ಲೇಟ್. ಹಾ, ಸಕ್ಕತ್ತಾಗಿದೆ ಬಾ.
ಎಲ್ಲರೂ ಬ್ಲ್ಯಾಕ್ ಹಾಕೊಂಡಿರಾ ವೈಟಾ?
ಎಲ್ಲ ಬ್ಲ್ಯಾಕ್ ಹಾಕಿದೆ, ನೀನೇ ಹೈಲೈಟ್ ವೈಟು ಬಾ.
ಏ
ನಿನ್ನಿಂದಾನೇ ಲೇಟು.
ಆಮೇಲೆ ಅದೇ ಮಗ
ಕಾದು ಕಾದು ನನ್ನ ಜೀವನನೇ ವೇಸ್ಟ್ ಆಗ್ಬಿಟ್ಟಿದೆ ಮಗ.
ಎಲ್ಲೋ
ಬಂದೇ ಇಲ್ಲ ಗುರು. ಟೈಮ್ ಸೆನ್ಸ್ ಇದ್ರೆ
ಎಲ್ಲೋ ಅವಳು.
ಅಲ್ಲೇ ಬಂದ್ಲಲ್ಲ ಮಗ.
ಹಾಂ
ಏಯ್, ಹಿಂಗೇನ್ ಟೈಮ್ ಸೆನ್ಸ್ ಇಲ್ವಾ?
ಹ್ಞೂ ಏನೀಗ
ಫ್ರೀ ಬಸ್ ಕೊಟ್ಟರು ಲೇಟಾಗಿ ಬರ್ತೀರಾ?
ನಮಸ್ತೆ ಎಲ್ಲರಿಗೂ. ನಾವು ಟೀಮ್ Back Benchers.
ಮಾತಾಡಿ.
ನಾವು ಟೀಮ್ Back Benchers ನಿಮ್ ಜೊತೆ ಇವತ್ತಿದ್ದೀವಿ.
ನಾನು
ಇವನು ಶಶಾಂಕ್ ಸಿಂಹ, ನಾನು ರಂಜನ್.
ನಾನು ಧನುಷ್.
ನಾನ್ ಮಾನ್ಯ ಗೌಡ.
ನಾನು ಜತಿನ್ ಆರ್ಯನ್.
ನಾನು ರಿಯಲ್ ರನ್ನ.
ಮೈಕ್ ಹಿಡ್ಕೊಂಡು ಫಸ್ಟೇ ಕೂತಿದ್ದಾನೆ, ರಿಯಲ್ ರನ ಫ್ರಮ್ ಚೈನಾ.
ಸೊ ಇದೇ 19ಕ್ಕೆ ನಮ್ಮ ಸಿನಿಮಾ Back Benchers ರಿಲೀಸ್ ಆಗ್ತದೆ.
ದಯವಿಟ್ಟು
ಕ್ಲೈಮ್ಯಾಕ್ಸ್ ಇವಾಗಲೇ ಹೇಳ್ಬಿಟ್ಟೆ ಅಲ್ಲ, ಒಂದ್ ಸ್ವಲ್ಪ ಮಾತಾಡೋಣ ಅಲ್ವಾ?
ಹಾಂ ಸ್ವಲ್ಪ ಹರಟೆ, ಸ್ವಲ್ಪ ಮೋಜು ಮಸ್ತಿ ಎಲ್ಲ ಮಾಡೋಣ. ಇನ್ಯಾಕ್ ತಡ, ಬನ್ನಿ ಈ ವಿಡಿಯೋ ಶುರು ಮಾಡೋಣ.
ಶುರು ಆಗಿದೆ ಹೇಳೋ.
ಶುರು ಆಗಿದೆ. ಏನ್ ಗುರು DOP ಹಿಂಗಿದ್ದಾರೆ, ಹ್ಯಾಂಡೆಲ್ಡ್ ನೈಸ್. ಸೊ ಈ ದಿನ ಈ ಕ್ಷಣ ತನು ಮನಗಳಿಂದ ನಾವು ಸಿನಿಮಾ ಮಾಡಿ 19ನೇ ತಾರೀಕು ನಿಮ್ಮ ಮನೆ ಅಂಗಳದ ಥಿಯೇಟರ್ಸ್ಗೆ ಬರ್ತಾ ಇದ್ದೀವಿ. Back Benchers ಅಂದರೆ ನಿಮಗೂ ಗೊತ್ತು, ನಿಮ್ಮ ಮಕ್ಕಳು ನೀವು ಕಾಲ ಕಾಲದಿಂದನೂ ಬ್ಯಾಕ್ ಬೆಂಚರ್ಸ್ನ ಒಂದು ಜನ್ರೇಷನಿಂದನೂ Back Benchers ಹಾವಳಿ ಇದ್ದಿದ್ದೆ. ಸೊ ಈಗ Back Benchers ಬಗ್ಗೆ ಮಾತಾಡೋಣ, ಏನಂತೀರಾ?
ಎಸ್
ಎಲ್ಲ ಕರ್ನಾಟಕದಲ್ಲಿರೋ ಬಹುಕೋಟಿ ಬ್ಯಾಕ್ ಬೆಂಚರ್ಸ್ಗೆ ಈ ಸಿನಿಮಾ ಅರ್ಪಣೆ.
ಎಸ್.
ಸೊ ಅದ್ರ ಬಗ್ಗೆ ಮಾತಾಡೋಣ, Back Benchers ಬಗ್ಗೆ ಮಾತಾಡೋಣ.
ಜೊತೆ ನಿನಗೆ ಹೇಗೆ ಅನಿಸ್ತು Back Benchers ಅಲ್ಲಿ ಕೆಲಸ ಮಾಡಿ?
ಹಾಗೆ ತುಂಬ ಖುಷಿ ಆಯಿತು ನನಗೆ. ಹಿಂಗೆ ರಾತ್ರಿ ಒಂದಿನ ಮಲಗಿದಾಗ ಎದ್ದೆ, ಮತ್ತೆ ಬೆಳಗ್ಗೆ ಅಲ್ಲುಜ್ದೆ, ಮತ್ತೆ ಆಫೀಸಿಗೆ ಬಂದೆ, ಮತ್ತೆ ಇದೇ ರೀತಿ 3 ವರ್ಷ ಮಾಡಿದ್ದೀವಿ, ಕೆಲಸ ಮಾಡಿದ್ದೀವಿ. ತುಂಬ ಖುಷಿ ಇದೆ, ಕೂದಲೆಲ್ಲ ಬೆಳಗಾಗಿದೆ, ಮನಸ್ಸೆಲ್ಲ ತಣ್ಣಗಾಗಿದೆ, ಹೊಟ್ಟೆ ಹಸಿತಾ ಇದೆ. ಮಠ ಮಠ ಮಧ್ಯಾಹ್ನ ಕ್ಯಾಮ್ರಾ ಬೇರೆ ಇಟ್ಕೊಂಡು ಬಂದಿದ್ದಾರೆ. ಹೀಗಾಗಿ Back Benchers ಸಿನಿಮಾ ಪಕ್ಕಾ ಹಿಟ್ಟಾಗುತ್ತೆ ಅಂತ ನಮ್ಗನ್ನಿಸ್ತಿದೆ.
ಹಿಟ್ಟಾಗಿಲ್ಲ ಅಂದ್ರೆ ಹಿಟ್ ಮಾಡ್ತಿದ್ದಲ್ಲ.
ಮೈಕ್ ಇನ್ನೊಂದ್ಸಲ ಹೇಳ್ಬಿಡು.
ಹೇಳಿ.
ಹಿಟ್ ಆಗ್ಲಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳ್ಳಲ್ಲ, ಹಿಟ್ ಮಾಡೇ ಮಾಡ್ತೀವಿ. ಯಾಕಂದ್ರೆ ನಮ್ ಜೊತೆ ಕನ್ನಡ ಜನತೆ ಇದ್ದಾರೆ. ಯಾರು ಹೇಳಿ? ಕನ್ನಡ ಜನತೆ.
ಏನು ಮಾಸ್ ಮಾಸ್ ಡೈಲಾಗು ಬರೀ.
ಡೈಲಾಗು ಅಣ್ಣನಿಂದ.
ನಮಗೆ ಕನ್ನಡದ ಮೇಲೆ ಒಲವಿರೋದ್ರಿಂದನೇ ನಮ್ಮ ಫಾಂಟ್ ಅಲ್ಲಿ ರೆಡ್ ಇಲ್ಲ ಕರ್ನಾಟಕ ಫ್ಲಾಗ್ ನ ರೆಪ್ರೆಸೆಂಟ್ ಮಾಡಿದೀವಿ.
ಅಷ್ಟೊಂದು ಝೂಮ್ ಹಾಕ್ಸ್ಬಿಡು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ.
ಕೆಳಗಡೆ ಎರಡು ಚುಕ್ಕಿ ಇಲ್ಲ.
ಬರೀ ಕನ್ನಡ.
ಅದೇ ನಾವು Back Benchers ಆಗಿರೋದ್ರಿಂದ ಸ್ವಲ್ಪ ಒಂದ್ ಸ್ವಲ್ಪ ಮಿಸ್ಟೇಕ್ ಮಾಡಿದ್ವಿ.
ಸೊ ನಿಮ್ಮ ಪ್ರಕಾರ ನಮ್ಮ ಇಂಡಸ್ಟ್ರಿ ಆಕ್ಟರ್ಸ್ ಅಲ್ಲಿ ಯಾರ್ಯಾರು Back Benchers ಗುರುವೆ?
ನಮ್ಮ ಪ್ರಕಾರ ಡಿ ಬಾಸು, ಆಮೇಲೆ ಅಪ್ಪು ಬಾಸು.
ಒಬ್ಬರೇ ಹೆಸರು ಹೇಳ್ಬೇಕು.
ಒಬ್ಬರ ಹೆಸರು ಹೇಳ್ಬೇಕು.
ಒಬ್ರೇ ಎಲ್ಲ ನೀವೇ ಹೇಳ್ಬಿಡು, ನಾವೇ ದೊಡ್ಡ ಹೋಗ್ತೀವಿ.
ಡಿ ಬಾಸು, ಶಿವಣ್ಣ ಎಲ್ಲರೂ ಹೇಳ್ಬೇಡು.
ಆಯ್ತು.
ಎಲ್ಲ ಹೇಳ್ಬಿಡು ನೀನೆ.
ನೀನ್ ಹೇಳು.
ರಾಕಿಂಗ್ ಸ್ಟಾರ್ ಯಶ್ ಅಂತ ಹೇಳಕ್ ಇಷ್ಟಪಡ್ತೀನಿ.
D boss, D boss.
ಅಣ್ಣವರು ಡಾಕ್ಟರ್ ರಾಜ್ಕುಮಾರ್.
ಯಶ್ ಅವರೇ ಅಪ್ಪ ನನ್ಗೂ.
ನಮ್ಮ ಅಂಬರೀಷ್ ಅಣ್ಣವ್ರಕಿನ್ನ ಬ್ಯಾಕ್ ಬೆಂಚರ್ ಬೇಕಾ? ನೀ ಹೇಗ್ ಬೇಕದು? ತಿಕಾ ಮುಚ್ಕೊಂಡು.
ನಮಗೂ ಅದೇ ಒಟ್ಟು ಅಂಬರೀಷ್ ಅಣ್ಣ ಫ್ಯಾನ್ ನಾವು. ಸೊ ಅಂಬರೀಷ್ ಅಣ್ಣನೇ ಸೂಪರ್ ಬ್ಯಾಕ್ ಬೆಂಚರ್ ಸ್ವ್ಯಾಗ್.
ಮತ್ತೆ ಏನ್ ಸಮಾಚಾರ?
ನೆಕ್ಸ್ಟ್ ಕ್ವಶನ್ ನಿಮ್ದು ನಿಮ್ಮ ಮೂವಿ ಈಗ ಕೇಳೋಣ.
ರಂಜನ್ ಅವರೇ.
ಸೊ ನಿನ್ ಪ್ರಕಾರ ಎಸ್ಟಿಮೇಟೆಡ್ ಇನ್ಕಮ್ ಎಷ್ಟು ಬರ್ಬೋದು Back Benchers ಇಂದ ನಿನ್ನ ಅಕೌಂಟ್ಗೆ?
ನನ್ನ ಅಕೌಂಟ್ಗೆ ಡಿಸ್ಕ್ಲೋಸ್ ಮಾಡ್ಬೋದಾ ಅವೆಲ್ಲ?
ಮಾಡ್ಬೋದು ಡಿಸ್ಕ್ಲೋಸ್. ಏನು IT ಅವ್ರು ಏನು
ಏ ಗೊತ್ತಿಲ್ಲ, ಎಷ್ಟು ಇಸ್ಕೊತಾರೋ ಅಷ್ಟು ಇಸ್ಕೊಂಡು ಹೋಗೋದಷ್ಟೇ, ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೊಂಡು ಹೋಗೋದಷ್ಟೇ.
ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೊಂಡು ಹೋಗೋದು. ರಂಜನ್, ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ
ನಿಮ್ಮ ಬೊಕ್ಸೆಗೆ ಎಷ್ಟು ದುಡ್ಡು ಬರ್ಬೋದು?
ನಮ್ಮ ಬೊಕ್ಸೆ ಗೊತ್ತಿಲ್ಲ, ಅದೇ ಒಂದು 2-3 ಸೂಟ್ ಕೇಸ್ ಖರೀದಿ ಮಾಡಿದೀನಿ.
ಓ, congratulations.
Thank you, thank you.
American Tourister ಮಾಡಿ ಜಿಪ್ ಚೆನ್ನಾಗಿದೆ.
ಹೌದು, ಇದು ಆಮೇಲೆ ನೋಟ್ ಆಚೆ ಬಂದು ಏನಕ್ಕೆ?
ಯಾಕೆ? ಓಕೆ.
ಟೂರಿಸ್ಟ್ ಅವ್ರು ನೋಡ್ತಿದ್ರೆ ನಮ್ಮ ಸಿನಿಮಾನ ಸ್ಪಾನ್ಸರ್ ಪ್ರಮೋಟ್ ಮಾಡ್ತಾ ಇದೀವಿ.
ಪ್ರಮೋಟ್ ಮಾಡ್ತಾ ಇದೀವಿ.
ಎಸ್, ಸೊ 2 ಸೂಟ್ ಕೇಸ್.
ಸಾಮಾನ್ಯ ಅವರೇ, ನೀವ್ ಹೇಳಿ.
ಅದೇ ಇವ್ರೇನೋ ಸೂಟ್ ಕೇಸ್ ಅಂತಿದ್ದಾರೆ, ನನ್ಗೀಗ ಭಯ ಆಗ್ತಿದೆ. ನಮ್ ಡೈರೆಕ್ಟರ್ ಸರ್ ಈ ಇಂಟರ್ವ್ಯೂ ನೋಡ್ಬಿಟ್ಟು ನಮ್ಮನ್ನೆಲ್ಲ ಸೂಟ್ ಕೇಸಲ್ಲಿ ಪ್ಯಾಕ್ ಮಾಡ್ಬಿಟ್ಟು ಕಳ್ಸ್ಬಿಡ್ತಾರೆ ಅಂತ.
ಭಾಗ 2.
ಸೊ ಪಕ್ಕ ಹಿಟ್ ಅಲ್ಲ.
ಭಾಗ 2. ಅದು ಶೆಡ್ಡಿನ ಕತೆ, ಇದು ಸೂಟ್ ಕೇಸಿನ ಕತೆ.
ಮಗ, ನೀನ್ ಹೇಳು ಮಗ, ಇವಾಗ ಏನೇನೆಲ್ಲ ತುಂಬ್ಕೊಂಡು ಹೋಗೋಕ್ಕೆ ಪ್ಲಾನ್ ಆಗ್ತಾ ಇದೆ, ಸ್ಕೆಚ್ ಆಗ್ತಾ ಇದೆ ಹೇಳು.
ನಾವು ಇದು ನಮಗೆ ಒಂಥರ ಗಣಿಗಾರಿಕೆ ಫೀಲ್ ಬರ್ತಾ ಇದೆ. ಮೋಸ್ಟ್ಲಿ ನಮಗೆ KGF ಅಲ್ಲಿ ಚಿನ್ನ ಸಿಕ್ಕಿರೋ ಥರ ಒಂದು ದೊಡ್ಡ ಗಣಿ ಸಿಗುತ್ತೆ. ಅದರಿಂದ ಹಾಕ್ಕೊಂಡು ಎಷ್ಟು ತೆಗೆದ್ರು ದುಡ್ಡೆ, ಹೆಂಗೆ ತೆಗೆದ್ರು ದುಡ್ಡೆ. ಆಮೇಲೆ ಸಡನ್ ನಮ್ಮಮ್ಮ ಬಂದು ಎಬ್ರಿಸಿದ್ರು.
ಆ ದಿನ 2 ಘಟನೆ ನಡೀತು. ಒಂದು ಬೊಗಸೆನ ತುಂಬಿತು, ನಿದ್ರೆಯಿಂದನೇ ಎಚ್ಚರ ಆಯ್ತು.
ಪಾಪ ತುಂಬಾ ಕಷ್ಟಪಟ್ಟು ಗಡಾರಿ ಹಿಡ್ಕೊಂಡು ಅಗಿತಾ ಇದ್ದ ಅಷ್ಟರಲ್ಲಿ ಕನ್ಸು. ನಾನು ನನ್ನ ಬಾಕ್ಸಿಗೆ ಒಂದು 50 kg ಪ್ರೀತಿ, 60 kg ಸ್ನೇಹ ಎಲ್ಲ ತುಂಬ್ಕೊಂಡು ಹೋಗ್ತೀನಿ ಸರ್, ಅಷ್ಟೇ ಸಾಕು.
ಚೆನ್ನಾಗಿ ಅವನಿಗೆ ಆಕ್ಚುಲಿ ಅವನು ಹುಡ್ದಾಗಿಂದಾನೆ ಅವ್ನ ಮಾತು ಕಲ್ತು ಬಿಟ್ಟಿದ್ದಾನೆ.
ಫ್ಯಾಮಿಲಿ ಸ್ಟಾರ್
ಆ ಮಾತು ಅವನಿಗೆ ಗೊತ್ತು ಎಲ್ಲೆಲ್ಲಿ ಏನೇನು ಹೇಳ್ಬೇಕು ಅನ್ನೋದು ಚೆನ್ನಾಗಿ. ಆಕ್ಚುಲಿ ನಾವೆಲ್ಲ
ಅದು ನೀನ್ ಹೇಳ್ತಿರೋದು ಶಾಕಿಂಗ್ ಇದೆ, ಯಾಕಂದ್ರೆ ನೀನು ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತೀಯ, ಮಾನ್ಯನೂ ಅಷ್ಟೇ ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತಾಳೆ. ಇವತ್ತು ಯಾಕೋ ಸೈಲೆಂಟ್ ಆಗಿದ್ದಾಳೆ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ.
ತುಂಬಾ ಟಾರ್ಚರ್ ಕೊಡ್ತಾರೆ ನನ್ಗೆ ಎವ್ರಿ ಡೇ. ಸೆಟ್ಟಲ್ಲೂ ಕೊಟ್ರು, ಪ್ರಮೋಷನಲ್ ಅಂತೂ ಇನ್ನ ತೀರಾ ಕೊಡ್ತಿದ್ದಾರೆ.
ಅಂದ್ರೆ ನಂಗೆ ಇವ್ರ ಕಂಡ್ರೆ, ಎಲ್ಲಾರು ಕಂಡ್ರೆ ನಂಗೆ ಇಷ್ಟ. We are like a family.
Promotion ಇವಾಗ ಏನೇನ್ ಮಾಡಿದೀವಿ ಹೇಳು.
ಬೇರೆ ಫ್ಯಾಮಿಲಿ ಆಟೋದು ಕಾಲೇಜ್.
Okay, so ನಾವೀಗ ಥರ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆದ್ವಲ್ಲ, ಅವಾಗ ಓಕೆ ಹೀರೋ ಹೀರೋಯಿನ್ ಆಗ್ಬಿಟ್ವಿ ಅಂತ ಫುಲ್ ಖುಷಿಯಾಗಿದ್ವಿ. ಆಮೇಲೆ ನೋಡಿದ್ರೆ ಪ್ರಮೋಷನ್ ಬಂದಾಗ ಫುಲ್ ರೋಡ್ಗೆ ಇಳಿಸ್ಬಿಟ್ಟಿದ್ದಾರೆ ನಮ್ಗೀಗ ಲಿಟ್ರಲಿ. ಬಟ್ ಒಂದು ಪ್ಲಸ್ ಪಾಯಿಂಟ್ ಏನಾಯ್ತು ಅಂತಂದ್ರೆ, ನಾವು
ರೋಡಿಗಿಳೆ ರಾಧಿಕಾ
ಚಿಂದಿ ಮಾಡೆ ಚಂದ್ರಿಕಾ ಪಾಂಗುಚಿ ಆಡುಬಾರೆ, ಆ ರಾಧಿಕಾನೇ ಇವಳು ಸರ್.
ಹೇಗ್ ತಡ್ಕೊಂಡಿರ್ಬೇಕು ಇದನ್ನೆಲ್ಲ ನೀವೇ ಯೋಚನೆ ಮಾಡಿ ಒಂದ್ಸಲಿ.
ರೋಡಿಗೆ ಇಳಿದಿದ್ದಾರೆ.
ಸೊ ಆಟೋ ಅಣ್ಣಂದಿರ್ ತುಂಬಾ ಸಪೋರ್ಟ್ ಇತ್ತು ನಮ್ಗೆ ಆಕ್ಚುಲಿ. ಮೂವಿ ಪ್ರಮೋಷನ್ಗೆ ನಾವು ಇಳ್ದಾಗ ಅವ್ರಿಗೆ ನಾವು ಫಸ್ಟ್ ಅಪ್ರೋಚ್ ಮಾಡಿದ್ದು. ಏನ್ ಮಾಡಿದ್ವಿ ಅಂದ್ರೆ, ಒಂದು ಹೊಸ ಒಂದು ಯುನೀಕ್ ಆಗಿ ಒಂದು ಅಭಿಯಾನ ಮಾಡ್ಕೊಂಡ್ವಿ, ನಾವು ಕನ್ನಡಿಗರು ಕನ್ನಡ ಸಿನಿಮಾಗೆ ನಮ್ಮ ಬೆಂಬಲ ಅಂತ. ಸೊ ನಾವು ಕೂಡ ಎಲ್ಲ ಹೊಸದಾಗಿ ಬಂದಿದ್ದ ಎಲ್ಲ ಕನ್ನಡ ಸಿನಿಮಾಗೆ ನಾವು ಹೋಗಿ ವಿಡಿಯೋ ಎಲ್ಲ ಹಾಕಿ ತುಂಬಾ ಸಪೋರ್ಟ್ ಮಾಡಿದ್ವಿ. ಅದನ್ನ ಯಾಕೆ ನಾವು ಈ ತರ ನಾವು ಇಂಟರ್ನ್ ಸಪೋರ್ಟ್ ತಗೊಂಡ್ಬಾರ್ದು ಅಂತ ಆಟೋ ಅವ್ರಿಗೆ ಈ ತರ ಒಂದು ಪೋಸ್ಟರ್ ಮಾಡ್ಕೊಂಡು ಹಾಕೋಣ ಅಂತ ಹೋದ್ವಿ. ಅವ್ರು ತುಂಬಾ ಸಪೋರ್ಟಿವ್ ಆಗಿದ್ರು. ನಾವೇನು ಇಲ್ಲ, ಕನ್ನಡ ಸಿನಿಮಾ ಮಾಡಿದ್ವಿ ಅಂದಿದ ತಕ್ಷಣ ನಿಮ್ಗೇನ್ ಸಪೋರ್ಟ್ ಬೇಕು, ನಾವು ನಿಮ್ ಜೊತೆ ಇರ್ತೀವಿ ಅನ್ನೋ ತರ ನಮ್ಗೆ ಅಷ್ಟು ಆಶ್ವಾಸನೆ ಕೊಟ್ರು. ಸೊ ಆಟೋ ಅವ್ರಿಗೆ ಒಂದ್ thank you ಹೇಳ್ಬೇಕು.
ಆ್ಯಕ್ಚುಲಿ ತುಂಬ ಜನರು ಕೇಳ್ತಿದ್ರು ಏನು ಮಾಡಿದ್ರೆ ಟೀಸರ್ ಅದು ಇದು ತೋರಿಸಿ ಅಂತ. ಇವರು ಬರೀ ಆ ಕನ್ನಡ ಅನ್ನೋ ವರ್ಡ್ ಇಟ್ಕೊಂಡು ಇಲ್ಲ ಕನ್ನಡ ಸಿನಿಮಾ ಅಪ್ಪ, ಕನ್ನಡಿಗರು ಮಾಡಿದ್ದೀರಾ, ಸಪೋರ್ಟ್ ಮಾಡೋ ಹೊಸಬ್ರು ಅನ್ನೋ ಒಂದು ಪ್ರೋತ್ಸಾಹ ಇದೆಯಲ್ಲ, ಯಾವಾಗಿಂದನೂ ನಮಗೆ ಕೊಟ್ಟಿರೋ ಪ್ರೋತ್ಸಾಹ ಇವತ್ತಿಗೂ ಕಂಟಿನ್ಯೂ ಆಗ್ತಿದೆ. ಅದನ್ನ ನೋಡೋಕ್ಕೆ ಖುಷಿ. ಹೊಸಬ್ರಿಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಆಟೋದವ್ರಿಗೆ, ಆಟೋ ಅಣ್ಣಂದಿರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀವಿ Back Benchers ಟೀಮ್ ಕಡೆಯಿಂದ. ಹಂಗೆ ಎಲ್ಲರೂ ಬನ್ನಿ, ಒಟ್ಟಿಗೆ ಸಿನಿಮಾ ನೋಡೋಣ ಜುಲೈ 19 ಅಂತನೂ ಎಲ್ಲ ಆಟೋದವ್ರದ್ದು ನಾವು ಈ ಮೂಲಕ ಇನ್ವೈಟ್ ಮಾಡೋಕ್ಕೆ ಒಂದು ಅಟೆಂಪ್ಟ್ ಮಾಡ್ತೀವಿ.
ಅದೇ ನಾವು ಸಿನಿಮಾ Back Benchers ಮಾಡಿರೋದು ಬ್ಯಾಕ್ ಬೆಂಚರ್ಸ್ಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ. ಸ್ಟೂಡೆಂಟ್ಸ್ ಏನಿದ್ದಾರೆ ಕಾಲೇಜಸ್ಸಲ್ಲಿ, ನಾವು ಪ್ರಮೋಷನ್ಸ್ಗೆ ಒಂದು ಸುಮಾರು 20-25 ಕಾಲೇಜಿಗೆ ಹೋಗಿದ್ದೀವಿ. ಎಲ್ಲರೂ ಪ್ರಾಮಿಸ್ ಮಾಡಿ ಬಂದೇ ಬರ್ತೀವಿ ಜುಲೈ 19 ಅಂತ ಹೇಳಿದ್ದೀರಾ. ತುಂಬ ಖುಷಿ ಆಯಿತು ರೆಸ್ಪಾನ್ಸ್ ನೋಡಿ. ಟೀಸರ್ ಎಲ್ಲ ತೋರಿಸಿ ಕಾಲೇಜಸ್ಸಿಗೆ ಹೋಗಿ ಒಳ್ಳೆ ಮಜಾ ಆಯಿತು. ಸೊ ಅದೇ ಜುಲೈ 19 ನಿಮ್ಮನ್ನೆಲ್ಲ ಥಿಯೇಟರ್ಸಲ್ಲಿ ನೋಡೋಕೆ ಇಷ್ಟಪಡ್ತೀವಿ. ಆ್ಯಸ್ ಎ ಟೀಮ್ ಬರೀ ಬ್ಯಾಕ್ ಬೆಂಚರ್ಸ್ಗೋಸ್ಕರ ಮಾತ್ರ ಅಲ್ಲ, ಯಾರ್ಯಾರು ಕಾಲೇಜಲ್ಲಿ ಇದ್ದೀರೋ, ಕಾಲೇಜ್ಗೆ ಹೋಗ್ತೀರೋ, ಆಮೇಲೆ ಕಾಲೇಜ್
ಉಲ್ಟಾ ಇಟ್ಕೊಂಡೋಣ.
ಮುಂದೆ
ಪಾಸ್ಔಟ್ ಆಗಿರೋರು, ಕಾಲೇಜಿಗೆ ಸೇರ್ಬೇಕು ಅನ್ಕೊಂಡಿರೋರು, ಕಾಲೇಜ್ ಡ್ರೀಮ್ ಮಾಡ್ತಿರೋರು, ನೆಕ್ಸ್ಟ್ ವರ್ಷ ಹೋಗೋರು ಎಲ್ಲರೂ ನೋಡ್ಬೋದು.
18 ವರ್ಷದಿಂದ 80 ವರ್ಷದವರೆಗೂ ಕೂತ್ಕೊಂಡು ಮುಜುಗರ ಪಡದೆ ಸಿನಿಮಾ ನೋಡೋ ಅಂತ ಒಂದು ಸಿನಿಮಾ ಮಾಡಿದ್ವಿ.
13 ವರ್ಷದವರನ್ನು ಡ್ಯಾಡಿ ಮಮ್ಮಿಗೆ ಹೇಳ್ದೆ ನೋಡ್ಬೋದು ಸಿನಿಮಾ, ಏನು ಪರವಾಗಿಲ್ಲ, ಚೆನ್ನಾಗಿದೆ.
ಮತ್ತೆ ಎಲ್ಲೆಲ್ಲಿ ಇವೆಂಟ್ ಆಗ್ತಿರತ್ತೆ ಅಲ್ಲೆಲ್ಲ ಹೋಗಿ Back Benchers ಅವಳಿ ಮಾಡೇ ಮಾಡ್ತೀವಿ. ಮೊನ್ನೆ ಲವ್ಲಿ ಪ್ರೆಸ್ ಮೀಟ್ ಆಯಿತು, ಅಲ್ಲೂ ಅಷ್ಟೇ ಹೋಗ್ಬಿಟ್ಟು ರಿಷಬ್ ಸರ್ನ ಫುಲ್ ಕಾಟ ಕೊಟ್ಬಿಟ್ಟು all the best back benchers ಅನ್ನೋ ತನಕ ಬಿಡ್ಲು ರಿಷಬ್ ಸರ್ಗೆ. ರಿಷಬ್ ಸರ್ ಫುಲ್ ರೋದನೆ ತಗೊಂಡು all the best back benchers ಅಂತಂದ್ರು. ನಮ್ಗೆ ಫುಲ್ ಖುಷಿ ಆಯಿತು.
ಖುಷಿಯಿಂದ ಹೇಳಿದ್ರು, ರೋದ್ನೆ ತಗೊಂಡು ಹೇಳಿದ್ರು.
ಹೋದ್ನೆ ಅಂತ ಅವನು ರಿಷಬ್ ಅಣ್ಣ ಆರಾಮಾಗಿ ಫುಲ್ ನೋಡಿ ಖುಷಿ ಪಟ್ಟು ಏನೋ ಹುಡುಗರು ಮಾಡ್ತಾರೆ ಅಂತ.
ಫುಲ್ ಖುಷಿಯಿಂದ ಆಲ್ the best back benchers ಅಂತ ಅಂದ್ರು.
ಅವನಿಗಲ್ಲಿ ಬ್ಯಾಕ್ ಸ್ಟೇಜಲ್ಲಿ ಬಿಫೋರ್ ಕ್ಯಾಮ್ರಾ ಪ್ರಮೋಷನ್ ಆಗ್ತಿಲ್ಲ, ಅಷ್ಟು ಬಜ್ ಆಗ್ತಿಲ್ಲ, ನನಗೆ ಕಾಂಟ್ರವರ್ಸಿ ಮಾಡ್ತೀನಿ ಕಾಂಟ್ರವರ್ಸಿ ಮಾಡ್ತೀನಿ ಅಂತ ಅವಾಗ್ಲಿಂದ ಕೂತಿದ್ದಾನೆ.
ಖುಷಿ.
ಮಾಡ್ಬಿಡು ಗುರು, ಕಾಂಟ್ರವರ್ಸಿ ಮಾಡ್ಬಿಡು, ಮಾಡ್ಕೋ.
ಅಯ್ಯೋ, ಸೊ ಯಾವುದೇ ಇವೆಂಟ್ ಹೋದ್ರೆ Back Benchers ಫುಲ್ ಅವಳಿ ಮಾಡ್ತಾ ಇರ್ತೀವಿ. ಜುಲೈ 19 ಎಲ್ಲ ಥಿಯೇಟರ್ ಬಂದು ಸಪೋರ್ಟ್ ಮಾಡಿ.
ಆಮೇಲೆ ನಮ್ಮದು ಡಬ್ಬಿಂಗ್ ರೈಟ್ಸ್ ಕೂಡ ಹಿಂದಿ, ಸ್ಪ್ಯಾನಿಷು, ಚೈನೀಸು, ಕೊರಿಯನ್ನು, ಭೋಜ್ಪುರಿ, ಆಮೇಲೆ ಗುಜರಾತಿ ಫಿಲಮ್ಸು, ಮತ್ತು ಇನ್ಯಾವುದು
ಭೋಜ್ಪುರಿ ಭೋಜ್ಪುರಿ
French
ಇನ್ನೊಂದು ಮೂರು, ಒಂದು 20-22 ಲ್ಯಾಂಗ್ವೇಜಸ್ಗೆ ಸೇಲ್ ಆಗಿದೆ. ಸೊ ಆ ದುಡ್ಡನ್ನ ಹಿಡ್ಕೊಳಕ್ಕಾಗ್ತಿಲ್ಲ ನಮಗೆ ಅಟ್ ಪ್ರೆಸೆಂಟ್. ಸೊ ಅದಕ್ಕೆ ಇವಾಗ ಖರ್ಚು ಮಾಡಿ ಪ್ರಮೋಷನ್ ಮಾಡೋಣ ಅಂತೇಳಿ, ಚೆನ್ನಾಗಿ ತುಂಬ ದೊಡ್ಡ ಲೊಕೇಶನ್ಗಳಲ್ಲೇ ಮಾಡೋಣ ಅಂತೇಳಿ, ತುಂಬ ಚೆನ್ನಾಗಿರೋ ಲೊಕೇಶನ್ಸ್ನ ಹುಡುಕಿ ಸ್ಟಾರ್ ಹೋಟೆಲ್ಸ್ನಲ್ಲೇ ಕುತ್ಕೋಬೇಕು ಅಂತ ಹೇಳಿ, ಸುಮ್ಮನೆ ಅಲ್ಲ.
UBCT ಟಾಪಲ್ಲಿ ಕುತ್ಕೊಳ್ಳೋದಂದ್ರೆ ಸುಮ್ಮನೆ ಅಲ್ಲ.
ಸೊ ಟಾಪಲ್ಲಿ ಇರಬೇಕು, ಎಲ್ಲದು ಟಾಪ್ ನಾಚಾಗಿ ಇರಬೇಕು.
ಆಮೇಲೆ 22 ಭಾಷೆನೂ ನಾವೇ ಕಲ್ತು ಡಬ್ ಮಾಡಿದ್ವಿ.
ಕಲ್ತು ಡಬ್ಬು ಮಾಡಿದ್ದೀವಿ ಕೂಡ.
ಪ್ರತಿಯೊಂದು ಭಾಷೆನೂ ನಾವೇ ಡಬ್ ಮಾಡಿದ್ವಿ.
23 ಭಾಷೆ.
ಅದು ಸ್ವಲ್ಪ ಕಷ್ಟ ಕಷ್ಟ ಆಯ್ತು.
ಕಷ್ಟ ಅಂದರೆ ಏನು ಅನ್ನಿಸ್ತಂದ್ರೆ, ನೀನು ಕೊರಿಯನ್ ಮಾಡ್ಬೇಕಾದ್ರೆ ತುಂಬ ಕಷ್ಟಪಟ್ಟೆ. ಒಂದೆರಡು ಸರಿ ಒಂದು ಜನರಿಗೆ ಕೊರಿಯನ್ ಭಾಷೆಯಲ್ಲಿ ಕರಿಬೋದಾ?
ಕೊರಿಯನ್ಸ್ಗೆ ಸರಿ.
ಕೊರಿಯನ್ಸಿಗೆ ಒಂದ್ಸರಿ ಕರೆದ್ಬಿಡು.
ಕೊರಿಯನ್ ಆಕ್ಚುಲಿ ಮಾನ್ಯ ಹೇಳ್ಬೋದು.
ನಾನು ಹೇಳ್ತೀನಿ.
ಮಾನ್ಯ sir, Korea film industry.
ಅತ್ತಾಯಿ
ಇದು ಇಂಗ್ಲೀಷ್ ಕೊಡ. ಏನಿಲ್ಲ, ಇವನ್ ಸತಿ ಕಲ್ತಿಲ್ಲ ಡೈಲಾಗು.
ಹಾಂ, ಮಾನ್ಯ, ಅದು ಒಂದು ಡೈಲಾಗ್ ಕೊರಿಯಾದಲ್ಲಿ.
ಸಿನಿಮಾ ತುಂಬಾ ಚೆನ್ನಾಗಿದೆಯಲ್ಲ.
ಕಂಸಾಮಿದಾ
ಹಾಂ, ಕೊಂಶಾನ್ಸಿ
ಅನಿಸಿಯೋ.
ಕೊಂಶಾನ್ಸಿ ಕುಸಾಮುನ್ಯಾ ಕನಮತಿ.
ಅದ್ಯಾಕೋ.
ಜುಲೈ 19ಕ್ಕೆ ರಿಲೀಸ್ ಇದೆಯಲ್ಲ, ಜನರೆಲ್ಲ ಥಿಯೇಟರ್ಗೆ ಬಂದ್ಬಿಡಿಯಲ್ಲ.
ಆಮೇಲೆ ನಾವು ಇವರು ನಮಗೆ ಶೇಖ್ಗಳು ಕೂಡ ಫೋನ್ ಮಾಡಿದ್ರು, ದುಬೈಲೆಲ್ಲ ಶೇಕ್ ಮಾಡ್ತೀವಿ, ದಯವಿಟ್ಟು ನಮ್ಮನ್ನ ದುಬೈಯಲ್ಲಿ ರಿಲೀಸ್ ಮಾಡಿಕೊಡಿ ಅಂತ. ಸೊ ಅವ್ರಿಗೂ ಕೂಡ ನಾವು ರೈಟ್ಸ್ ಕೊಟ್ಟಿದ್ದೀವಿ. ಅವ್ರದ್ದು ಒಂದು ಡೈಲಾಗ್ ಹೇಳ್ಬಿಡು ಮಗ ಅಲ್ಲ.
ಇದು ಅಲ್ಲ ಹಬ, ನಾವು ಹೋಗೋದು ಬುರ್ಜ್ ಖಲೀಫಾ, ನಮ್ಗೆಲ್ಲರಿಗೂ ಇಷ್ಟ ಮಿಯಾ ಖಲೀಫಾ.
ಸೊ ಈ ರೀತಿ ನಮ್ಮ Back Benchers ರೈಟ್ಸು ಎಲ್ಲರಿಗೂ ಕೊಟ್ಟಿದ್ದೀವಿ. ಸೊ ಎಲ್ಲರಿಗೂ ರೈಟ್ಸ್ ಇದೆ. ಸೊ
ಲೆಫ್ಟ್ ಯಾರು ಕೊಟ್ಟಿದ್ಯಾ ಮಗ?
ಲೆಫ್ಟ್ಸ್ ಎಲ್ಲ ಸೆಪ್ರೇಟಾಗಿ ನಾವು ನಮಗೆ ನಾವೇ ಇಟ್ಕೊಂಡಿದ್ದೀವಿ. ಲೆಫ್ಟ್ ಓವರ್ಸ್ ನಾವೇ ರೈಟ್ಸ್ ಎಲ್ಲ ಕೊಟ್ಬಿಟ್ಟಿದ್ದೀವಿ.
ನಾವು ಕೊಟ್ಬಿಡಿ.
ಸೊ ಅಂದರೆ ಈಗ ನಿಮಗೆ ಗೊತ್ತಿದೆ ಹೇಗಿದೆ ಹಾವಳಿ ಅಂದ್ಬಿಟ್ಟು, ನಾವೇನು ಹೇಳಬೇಕಾಗಿಲ್ಲ. ನಮ್ಗೆ ಗೊತ್ತಿರೋಂಗೆ ಥಿಯೇಟರ್ ಓನರ್ಸ್ಗೆ ನಾವು ಆಲ್ರೆಡಿ ಒಂದೊಂದು ನೋಟಿಸ್ ಕೂಡ ಕಳಿಸಿದ್ದೀವಿ. ಈಗ ನಮಗೆ ನಾವು ಯಾಕಂದರೆ ನಾವು ಅವ್ರದ್ದು ನೋಡಬೇಕು ಪಾಪ, ಯಾಕಂದರೆ ಅವರು ನಮ್ಮ ಸಿನಿಮಾ ರಿಲೀಸ್ ಆದಮೇಲೆ ಬೇರೆ ಸಿನಿಮಾಗಳನ್ನು ರಿಲೀಸ್ ಮಾಡಬೇಕು. ಹಾಗಾಗಿ ಥಿಯೇಟ್ರ್ಗಳು ಹುಷಾರು, ಸೀಟ್ಗಳೆಲ್ಲ ಹುಷಾರು, ಜನ ತುಂಬ ಹೋಗ್ತಾರೆ, ಸ್ಕ್ರೀನ್ ಗೀನೆಲ್ಲ ಅರ್ಧ ಹಾಕಿ.
ಮೊನ್ನೆ ನಮ್ಮ ಟೀಸರ್ ಪ್ಲೇ ಮಾಡಿದಕ್ಕೇನೆ ಸೀಟ್ಗಳೆಲ್ಲ
ಹಾಂ, ಮೊನ್ನೆ ಟೀಸರ್ ಪ್ಲೇ ಮಾಡ್ತಿದ್ದಂಗೆ ಎಲ್ಲ ಜನ ರೊಚ್ಚಿಗೆದ್ದು ನೋಡಿ ನಮಗೆ ತುಂಬ ಅವ್ರು ಹೇಳಿದ್ದಾರೆ. ಒಂದೇ ಒಂದೇ ನಾವು ಅಂದ್ಕೊಂಡಿರೋದು ಥಿಯೇಟರ್ ಬ್ಲಾಸ್ಟ್ ಅಷ್ಟೇ. ನಮ್ಮ ಸನ್
ಆಕ್ಚುಲಿ ತುಂಬಾ ಖರ್ಚು ಮಾಡಿ ಒಂದು ಒಳ್ಳೆ
ಅದು
ಥಿಯೇಟರ್ ಬ್ಲಾಸ್ಟ್
ಹೊಸಮ
ಆಕ್ಷನ್ ಸೀಕ್ವೆನ್ಸ್ ಎಲ್ಲ
ಬಾ.
ಬಿನ್ ಅವ್ರಿಗೆ.
ಮಾಡಿದೀವಿ. ತುಂಬಾ ಹಾರ್ಟ್ ವೀಕ್ ಇರೋರೆಲ್ಲ ಸ್ವಲ್ಪ ನೀಟಾಗಿ ಊಟ ಗೀಟ ಎಲ್ಲ ಮಾಡ್ಕೊಂಡು
ನೋಡಿ, 3D ಗ್ಲಾಸ್ ಏನು ಬೇಡ, ನೀವು ಹಂಗೇನೆ 3D ಆಗಿ ಬರುತ್ತೆ. ಆ ಥರ ಎದೆ ಮೇಲೆ ಬರ್ತಾ ಇರುತ್ತೆ ಕಾಮಿಡಿ, ನೀವು ಎದೆ ಗಟ್ಟಿ ಹಿಡ್ಕೊಂಡು ನೋಡ್ಬೇಕಾಗತ್ತೆ.
ಎದೆ ಬರ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ.
ಆಮೇಲೆ ಇದು ಥಿಯೇಟರ್ ಬ್ಲಾಸ್ಟ್ ಒಸಾಮಾ ಬಿನ್ ಲ್ಯಾಡನ್ ತಮ್ಮಂಗೆ ಕೊಟ್ಟಿದ್ವಲ್ಲ.
ಸೊ ಬ್ಲಾಸ್ಟ್ ಐಡಿಯಾನು ಕೊಟ್ಟಿದ್ದೀವಿ. ಸೊ ಏನಾಗುತ್ತೋ ಗೊತ್ತಿಲ್ಲ, 19ಅಂತೂ ಎಲ್ಲರೂ 90 ಹೊಡ್ಕೊಂಡು ಬಂದರೆ ನೀವು ಪಕ್ಕ ಗಮ್ಮತ್ತಲ್ಲಿರ್ತೀರ, ಅದಂತೂ ಗ್ಯಾರಂಟಿ ಇದೆ.
ಗಮ್ಮತ್ತಲ್ಲಿರ್ತೀರ.
ಸೊ ಇದಕ್ಕಿಂತ ಇನ್ನೇನಾರು ನಮ್ಮದು ಸಾಧನೆಗಳು ಹೇಳ್ತೀರಾ?
ಇನ್ನ
Back Benchers ಸಾಧನೆಗಳು
ಅಲ್ಲ, ನಿಮ್ಗೆ ರಂಜನ್ ಅವ್ರಿಗೆ ಒಂದು ಕ್ವಶನ್ ಕೇಳಬೇಕಿತ್ತು.
ಸಕ್ಸಸ್ ಮೀಟಲ್ಲಿ ಮಾತಾಡೋಣ.
ಸಕ್ಸೀಸು
ಡೈಲಿ ಮಾಡ್ತಾ ಇದೀವಿ ನಾವು. 19 ತನಕ ನಾವು ಸಕ್ಸಸ್ ಮೀಟೇ ಮಾಡಬೇಕು. ನಮ್ದು 109 ಕೋಟಿಗೆ ಹಾಕೊಳ್ಳೋಣ ಮಗ, 109 ಕೋಟಿಗೆ ಟಾರ್ಗೆಟ್ ಇಟ್ಕೊಳ್ಳೋಣ.
109
ಅವತ್ತಿಗೆ 109 ಕೋಟಿಗೆ ನಾವು ದೊಡ್ಡ ಕೇಕ್ ಕಟ್ ಮಾಡಿ ದೊಡ್ಡದಾಗಿ ಏ
ಕೇಕ್ ಎಲ್ಲಿ? ಬಾಲಿ
ಏ ಬಾಗಿಲ
ಪೋಲಿ
ಬುರ್ಜ್ ಖಲೀಫಾನೇ ಕೇಕು.
ಬುರ್ಜ್ ಖಲೀಫಾದಲ್ಲ, ಬುರ್ಜ್ ಖಲೀಫಾದಲ್ಲೂ ಕೂಡ ರಿಲೀಸ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ವಿ.
ಓಡಾಡ್ತೀವಿ.
ಎಲ್ಲ ಆಗಿದೆ, ರಿಲೀಸ್ ಆಗ್ಬೇಕಷ್ಟೇ, ಇನ್ನೇನಿಲ್ಲ.
ಅಂತ ಬುರ್ಜ್ ಖಲೀಫಾನ
ಟೀಸರ್, ಒಂದು ಆಕ್ಷನ್ ಟೀಸರ್ ಇದೆ ನಮ್ದು, ಒಳ್ಳೆ ಶೂಟಿಂಗ್ ಎಲ್ಲ ಇದೆ.
ಅದನ್ನು ರಿಲೀಸ್ ಮಾಡಿಸ್ತೀವಿ. ಸೊ ಹೀಗೆ ನಮ್ದು ಎಲ್ಲ ದೊಡ್ಡ ದೊಡ್ಡ ಪ್ಲ್ಯಾನ್ಸ್, ಚಿಕ್ಕದಾಗಿಲ್ಲ. ನಮ್ಮ ಸ್ಯಾಂಡಲ್ವುಡ್ಡು ಕೂಡ ಹಾಲಿವುಡ್ ಥರನೇ ಇಲ್ಲೇ ನಮ್ಮದು ಗೆಡೆಗೆಡೆ ಫಾರೆಸ್ಟಲ್ಲಿ ನಾವು ಹಾಕ್ಸ್ತಾ ಇದೀವಿ ನಮ್ಮದು ದೊಡ್ಡದಾಗಿ ಎಲ್ಲ ಅದು ಸೆಟ್ಟು. ಎಷ್ಟು ಎಷ್ಟು ಕೋಟಿ ಮಗ ಅದು ಸೆಟ್ಟು? ಕಾಲೇಜ್, ಇಡೀ ಕಾಲೇಜೆಲ್ಲ ನಮ್ಮ ಸೆಟ್ಟೆ. 33 ಕೋಟಿ, 33 ಕೋಟಿ ಮಿಸ್ಲೇನಿಯಸ್ ಆಗಿದೆ.
ಅಕೌಂಟೆಂಟ್ 38 ಅಂತಂದ್ರು, ಮಿಸಲೇನಿಯಸ್ ಒಂದಷ್ಟೆಲ್ಲ ಹೋಗಿದೆ.
ಸೆಟ್ ಎತ್ತು ಬಿಟ್ಟಿದ್ದೀವಿ ಆಗಲೇ ಮೇಲಕ್ಕೆ, ಒಂದು 100-150 ಅಡಿ ಆಗಿದೆ. ಸೊ ಅದು ರಿಲೀಸಿಗೆ ನಾವು ಕಾಲೇಜ್ ಅದೇ ನಮ್ಮ ಸರ್ ಹೇಳಿ
ಅದೇ ರಿಲೀಸ್ ಆದ್ಮೇಲೆ ಅದನ್ನೇ ನಾವು ಇದನ್ನ ಮಾಡೋಣ ಅಂತ, ಮ್ಯೂಸಿಯಂ ಮಾಡೋಣ ಅಂತಿದ್ವಿ.
ಮ್ಯೂಸಿಯಂ ಮಾಡೋಣ, ರಾಮೋಜಿ ಫಿಲಮ್ ಸಿಟಿ.
ಅದನ್ನೇ
ಏ ಇವರು ರಂಜನ್ ಅವ್ರಿಗೆ ಆ್ಯಕ್ಚುಲಿ ನಾನು ಕ್ವಶನ್ ಕೇಳಬೇಕು. ಇಷ್ಟು ಕಾಲೇಜಸ್ ಹೋದ್ರಲ್ಲ, ಏನಕ್ಕೆ ಮಾತಾಡಲ್ಲ ಅಂತ ಹೆವಿ ಕಂಪ್ಲೇಂಟ್ ಅಪ್ಪ. ಏನಂದ್ರೆ ಹುಡುಗಿರೆಲ್ಲ ನನಗೆ ಮೆಸೇಜ್ ಆಗ್ತಿದ್ದಾರೆ, ಇವನ್ ನಂಬರ್ ಬೇಕು, ಇವನ ಹತ್ರ ಮಾತಾಡಬೇಕು ಅಂತ.
ಅಷ್ಟು ಏನ್ ಕೊಡಿಸ್ಬೇಕು ಅವ್ನಿಗೆ? ನಿಮ್ಗೆ ಏನಾರು ಕೊಡಿಸ್ಬೇಕು
ತುಂಬ ಸರ್
ಊಟ ಆಗಿಲ್ವಲ್ಲ, ಲಸ್ಸಿ
ಈ ತರ? ಓ ಕೊಡಿಸ್ತೀನಿ ಬಿಡು ಮಗ, ಆರಾಮ.
ಇದ್ರ ಬಗ್ಗೆ ಎಲ್ಲ ಈ ಒಂದು ಬೆಳವಣಿಗೆ, ಸಿನಿಮಾ ರಿಲೀಸ್ಗಿಂತ ಮುಂಚೆನೇ ಒಂದು ಬೆಳವಣಿಗೆ ಇದೆ, ಏನಂತೀಯ?
ಏನ್ ಬೆಳವಣಿಗೆ? ಅದೇ ಹೇಳದ್ನಲ್ಲ, ಏನೋ 33 ಕೋಟಿ.
ಇಲ್ಲ ಸರ್. ಅವರು ಇವರು 23ನೇ ತಾರೀಕು ಅದು ಹೇಳಿ ಹೇಳಿಲ್ವ?
ಅದೇ
23ನೇ ತಾರೀಕು, 19ನೇ ತಾರೀಕು ಹೇಳಿದ್ವಿ. 23ನೇ ತಾರೀಕು ನರೇಂದ್ರ ಮೋದಿ ಅವರು ನಮ್ಮದು ಫಿಲ್ಮ್ನ ನೋಡ್ತಾ ಇದ್ದಾರೆ. ಅದು ಕೂಡ ಟೆಲಿಕಾಸ್ಟ್ ಮಾಡೋಕ್ಕೆ ಅದಕ್ಕೂ ನಾವು ವೆಯ್ಟ್ ಮಾಡ್ತೀವಿ.
ನಮ್ದೊಂದು ಸಾಂಗ್ ರಿಮಿಕ್ಸ್ ಮಾಡ್ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ ಅವ್ರ ವಾಯ್ಸಲ್ಲಿ.
ಇನ್ಯಾರು ನಮ್ಮ ಫಿಲ್ಮ್ ನೋಡ್ತಾ ಇದ್ದಾರೆ?
ಟೈಮ್ ಬಿಲ್ಜೇರಿ.
ಇವರು ಅಮಿತ್ ಶಾ ಅವ್ರ,
ಅವ್ರ ಪಕ್ಕದಲ್ಲೇ ಇರ್ತಾರಲ್ಲ ಇನ್ನು.
ಅಮಿತ್ ಶಹಜಾನ್ ಅವರು ಕೂಡ ನಮ್ಮದು ಸಿನಿಮಾ ನೋಡ್ತಾ ಇದ್ದಾರೆ.
ಸೊ ಅವರು
ಸೊ ಅಂದರೆ ನಾವು ಎಲ್ಲ ಅಂದರೆ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಅವರು ತುಂಬ ಪ್ರೀತಿ ಸಿಗ್ತಾ ಇದೆ ಆಚೆ ಕಡೆ, ತಡ್ಕೊಳಕ್ ಆಗ್ತಿಲ್ಲ.
ಹೌದು,
ಎಲ್ಲ ಇಂಡಸ್ಟ್ರಿ, ಎಲ್ಲ ಪಕ್ಷದವರೆಲ್ಲ ಸಪೋರ್ಟ್ ಮಾಡ್ತಾರೆ. ಬ್ಯಾಕ್ ಬೆಂಚರ್ಸ್ಗೆ ಭೇದ ಭಾವ ಭಾಷೆ ಏನೂ ಬೇಕಾಗಿಲ್ಲ ಸರ್. ಎಲ್ಲ Back Benchers ನೋಡಿದ್ದೀರಾ ಹೆಂಗೆ ಹೆಂಗೆ ಮಜಾ ಮಾಡ್ತಾರೆ, ಎಲ್ಲಿ ಬೆಳವಣಿಗೆಯಲ್ಲಿ ಇದ್ದಾರೆ ಅಂತ. ನಾವು
ಮಮತಾ ಬ್ಯಾನರ್ಜಿ ಅವರು ಬರ್ತೀನಿ ಅಂತ ಹೇಳಿದ್ದಾರೆ ಬ್ಯಾನರ್ ಇಟ್ಕೊಂಡು.
ಅದಕ್ಕೆ ಬ್ಯಾನರ್ಸ್ ಓಡಿಸ್ತಾ ಇದೀವಿ, ಬ್ಯಾನರ್ಸ್ ರೆಡಿ ಆಗಿದೆ.
ಹಂಗಾಗಿ ಯಾವಾಗ ಯಾವಾಗ ಎಲ್ಲೆಲ್ಲಿ ಏನೇನಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟ ಆಗಲ್ಲ. ಸೊ ನಾವೆಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ಕಾಂಗ್ರೆಸ್ ಅಭಿಮಾನಿಗಳು, BJP ಅಭಿಮಾನಿಗಳು, JDS ಅಭಿಮಾನಿಗಳು, ಆಮ್ ಆದ್ಮಿ ಪಾರ್ಟಿಯವರು ಎಲ್ಲರೂ ಕೂಡ ನಮ್ಮ ಸಿನಿಮಾ ನೋಡಬೇಕು.
Tollywood, Mollywood, Kollywood, Sandalwood, Bollywood, Koreanwood, Jollywood.
ಎಲ್ಲ ಉಡ್ಡೋರು ದಯವಿಟ್ಟು ನಮ್ಮ ಸಿನಿಮಾ ನೋಡಿ. ಮೇಯ್ನು ನಾವು ಸ್ಯಾಂಡಲ್ವುಡ್ಗೆ ಮಾಡಿರೋದು. ಸೊ ಇದು ತುಂಬ ಬಹುಕೋಟಿ ನಿರೀಕ್ಷೆಯಲ್ಲಿ ಇದ್ದೀವಿ ಬೊಕ್ಸಕ್ಕೆ.
ಅದೇ ಇವರೆಲ್ಲಾರು ಬರ್ತಾ ಇದಾರೆ, ಅವ್ರ ಜೊತೆ ನೀವು ಬಂದು ನಮ್ಮ ಸಿನಿಮಾನ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ನೋಡಿಲ್ಲ ಅಂದರೆ ನೀವೇ ಮಿಸ್ ಮಾಡ್ಕೊಳ್ಳೋದು ಅಲ್ವಾ?
ಅಷ್ಟೇ ಅಷ್ಟೇ.
ನಾವೇನು ಮಾಡೋಕ್ಕಾಗಲ್ಲ.
ನಾವಂತೂ ಅಲ್ಲ.
ನಾವೆಲ್ಲ ಬೇರೆ ಮೋದಿಯವ್ರು ನೋಡ್ತಾ ಇದ್ದಾರೆ, ನಮ್ಮ ಎಲ್ಲ ನೋಡ್ತಾ ಇದ್ದಾರೆ.
ಶಜಾನ್ ಅವ್ರು ನೋಡ್ತಾ ಇದ್ದಾರೆ.
ಅವರೆಲ್ಲ ನೋಡ್ಬೇಕಾದ್ರೆ ನೀವು ನೋಡಬೇಕು.
ಹೌದು
ನೀವು ಹೆಂಗೆ ನಮ್ಮ ಮೋದಿಯವರು ಪ್ಲೇಟ್ ತಟ್ಟಿ ಪ್ಲೇಟ್ ತಟ್ಟಿ ಅಂತ ತಟ್ಟಿದ್ವಿ,
ನಮಗೆ ಸ್ಪೆಷಲ್ ಆಗಿ
ಹೌದು,
ತಟ್ಟಿದ್ವೋ ಇಲ್ವೋ ನಿಂತ್ಕೊಂಡು ಮನೆ ಆಚೆ.
we did.
ಹಾಂ, ಮೋದಿಯವರೇ ಬಂದು ಸಿನಿಮಾ ನೋಡ್ತಾರೆ ಅಂದ್ರೆ ನೀವು ನೋಡಬೇಕು, ನೋಡ್ಬಾರ್ದು.
ತಟ್ಟಿದ್ದೀವಿ. ಜೊತೆಗೆ ಒಂದು ನಮಗೆ ವಿಡಿಯೋ ಬೈಟ್ ಸಿಕ್ಕಿದೆ. ಮಾಯಾ ಖಲೀಫ್ ಅವರು ದುಬೈಯಿಂದ ವಿಡಿಯೋ ಮಾಡಿ ಕಳ್ಸಿದ್ದಾರೆ. ತುಂಬಾ ಒಂದು ಅವರು ಒಂದು ಆಕ್ಷನ್ ಸೀಕ್ವೆನ್ಸ್ ಒಂದು ಮಾಡಿ ಕಳ್ಸಿದ್ದಾರೆ.
ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಮಾಯಾ ಖಲೀಫಾ ಫ್ಯಾನ್ಸ್ ಅಸೋಸಿಯೇಷನ್ ಇಂದ ಜೈ ಮಾಯಾ ಖಲೀಫಾ.
ಹಾಂ,
ಹಾಂ, ಅವ್ರಿಗೂ ಜೈಕಾರ ಅಂತ ಹೇಳ್ತಾ, ಆಮೇಲೆ ಇನ್ಯಾರು ಇದ್ದಾರೆ? ಯಾರು ಬಿಟ್ಟಿದ್ರೆ ಬೈತಾರಪ್ಪ, ಯಾರು ಬಿಟ್ಟಿದ್ರೆ ಬೈತಾರೆ ಆಮೇಲೆ
ನಮ್ಮ ಮಗು ಬಗ್ಗೆ ಮಾತಾಡಪ್ಪ.
ಶಶಾಂಕ್ ಫ್ಯಾನ್ಸು
ಹೇಳ್ಬಿಡಿ ಈಗಲೇ.
ಶಶ
Mr.D Pictures ಅವ್ರು ಒಳ್ಳೆ ರೀಚ್ ಇದೆ ಅಂತೆ. ಹಾಂ, ಎಲ್ರಿಗೂ ತಲುಪ್ಸೋಣ, ಯಾಕಂದರೆ ನಮ್ಮದು
ಕಿಚ್ಚ ಸುದೀಪ್ ಅಣ್ಣಂಗೆ ಜೈ.
ಹಾಂ, ಸುದೀಪ್ ಸರ್ಗೆ thanks ಹೇಳಬೇಕು.
ಹಾಂ ಹಾಂ
ಅವರು ವಾಯ್ಸ್ ಓವರ್ ಕೊಟ್ಟಿದ್ದಾರೆ ನಮ್ಮ ಸಿನಿಮಾಗೆ
ಟೀಸರ್ ನೋಡಿ ತುಂಬಾ
ಅಂತ ಅನ್ಕೊಂತ ಇದೀವಿ. ಅವ್ರ ಮನೆ ಗೇಟ್ಗೆ ಹೋಗೋಕ್ಕಾಗ್ತಿಲ್ಲ.
ಅಂತ ಆಸೆ ಇದೆ.
ಹಾಂ,
ಈ ವಿಡಿಯೋ ನೋಡ್ಬಿಟ್ಟು ನಮ್ಮನ್ನ ಕರೆದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಸುದೀಪ್ ಸರ್ ನೋಡ್ತಿದ್ದೀರಾ ತಾನೆ?
ಪ್ಲೀಸ್ ಸರ್
ಎಲ್ಲರೂ ತುಂಬಾ ಕಷ್ಟಪಡ್ತಿದೀವಿ, ಪ್ಲೀಸ್
Please
ಕಳಿಸಿ sir,
ಕರೀರಿ.
please sir, please.
Please please sir.
I love you Sudeep ಅಣ್ಣ.
ಆಮೇಲೆ ಇನ್ಯಾರ್ಯಾರು ಅಷ್ಟು ಇಷ್ಟು ನಮ್ಮದು ಸಿನಿಮಾದ ಒಂದು ಅಪ್ಡೇಟ್. ಅಂದರೆ ಇನ್ನೆಂದು ಕೇಳಿರಬಾರ್ದು, ಇನ್ನೆಂದು ಮುಂದೆ ನೋಡಲಿಕ್ಕೆ ಸಿಕ್ಕಬಾರ್ದು, ನೋಡಿದ್ರು ತಲೆ ತಿರುಗಿ ಬೀಳಬೇಕು.
ನೋಡಕ್ಕೂ ಆಗ್ಬಾರ್ದು.
ಆ ರೀತಿಯಾದ ಒಂದು ಅಪ್ರೋಚ್ನಲ್ಲಿ ನಾವು ಮಾಡಿರುವಂಥ ಸಿನಿಮಾ Back Benchers. ಬ್ಯಾಕ್ ಬೆಂಚರ್ಸ್ಗಾಗೆ ಮಾಡಿರೋ ಸಿನಿಮಾ. Back Benchers ಎಲ್ಲಿರ್ತಾರೋ ಅಲ್ಲಿ ತೊಂದರೆ ಖಚಿತ, ಎಂಟರ್ಟೈನ್ಮೆಂಟ್ ಉಚಿತ.
ಎಂಟರ್ಟೈನ್ಮೆಂಟ್ ಉಚಿತ.
ಆ ಉಚಿತವಾದ ಹೇ ಟಿಕೆಟ್ಸ್ ಉಚಿತ ಇಲ್ಲ, ಎಂಟರ್ಟೈನ್ಮೆಂಟ್ ಅಷ್ಟೇ ಉಚಿತ.
ಬರೀ ಎಂಟರ್ಟೈನ್ಮೆಂಟ್ ಮಾತ್ರ ಉಚಿತ.
ದುಡ್ಡು ಕೊಟ್ಟು ನೋಡಿ. 19ನೇ ತಾರೀಕು ದಯವಿಟ್ಟು ಬನ್ನಿ, ನಮ್ಮನ್ನು ಶ್ರೀಮಂತರು ಮಾಡಿ.
ಆಮೇಲೆ ನಾವು ಇಷ್ಟೊತ್ತು ಸುಮ್ಮನೆ ತಮಾಷೆ ಮಾಡಿದ್ವಿ, ಯಾರಿಗಾದ್ರೂ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ.
ಹೌದು, ಕಾಮಿಡಿ ಫನ್ ಹಿಂಗಿರುತ್ತೆ ಗುರುವೆ ನಮ್ಮ ಸಿನಿಮಾ ಅನ್ನೋದಕ್ಕೆ.
ಒಂದು ಕಾಮಿಡಿ ಫನ್ ಮಾಡಿರೋದು ನಮ್ಮ ಸಿನಿಮಾನು ಈ ಥರ
ಇಷ್ಟೇ ಎಕ್ಸಾಜುರೇಷನ್ ಇರುತ್ತೆ,
ಇದೇ ಟ್ರೇಲರ್ ನಮ್ಮ ಸಿನಿಮಾದ.
ಆಗಿರುತ್ತೆ, ಎಕ್ಸಾಜುರೇಟೆಡ್ ಆಗಿರುತ್ತೆ, ಫನ್ ಆಗಿರುತ್ತೆ, ಮಜವಾಗಿರುತ್ತೆ.
ಹಿಂಗೆ ಕ್ವಾಟ್ಲೆ ಆಗಿರುತ್ತೆ, ಇದೇ ಥರನೇ ಇರ್ತೀವಿ.
2 ಅವರ್ ನೀವು ಕೂತ್ಕೊಂಡು ಯಾವಾಗಲೂ ನಗ್ತಾ ಇರ್ತೀರಾ. 2 ಅವರ್ಸ್ ಆದ್ಮೇಲೂ ಅದ್ರ ಬಗ್ಗೆ ಥಿಂಕ್ ಮಾಡ್ತೀರಾ, ಮತ್ತೆ ರಿಪೀಟೆಡ್ ಆಗಿ ನೋಡ್ತೀರಾ ಅನ್ನೋ ಒಂದು ಭರವಸೆ ನಮಗೆ.
ಒಂದು ಸ್ಲೋಗನ್ ಹೇಳ್ತೀನಿ.
ದಯವಿಟ್ಟು ನಮ್ಮ ಸಿನಿಮಾನ ಜುಲೈ 19 ನಿಮ್ಮ ಸಿನಿಮಾ, ನಮ್ಮ ಸಿನಿಮಾ ಅಂತ ಹೇಳೋದು, ನಿಮ್ಮ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಯಾಕಂದರೆ ನೀವು ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ನಮ್ಮಂಥ ಒಂದಷ್ಟು ಕಲಾವಿದರು ಉಳ್ಕೋತಾರೆ, ಕಲಾವಿದರಿಗೆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ, ಒಂದಷ್ಟು ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಬರ್ತಾರೆ, ರೈಟರ್ಸ್ ಎಲ್ಲರೂ ತುಂಬ ಅವಶ್ಯಕತೆ ಇದೆ ಕನ್ನಡ ಇಂಡಸ್ಟ್ರಿಗೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಾವು ಎಲ್ಲರೂ ಕೈ ಮುಗ್ದು ನಿಮಗೆ ಕೇಳ್ಕೊತಾ ಇದೀವಿ. ಜುಲೈ 19 ಮಿಸ್ ಮಾಡದೆ ನಮ್ಮ ಸಿನಿಮಾ.
ಜೊತೆಗೆ
ಸರಿ, ಫಸ್ಟ್ ಹೊರಡೋದು ಆಸ್ಕರ್ದು ಅಪ್ಲಿಕೇಶನ್ ಹಾಕೋಗು ನೀನು.
ಹಾಂ, ಆಸ್ಕರು ಭಾಸ್ಕರು ಎಲ್ಲಾನು ಕಿರ್ಲೋಸ್ಕರು.
ಕಿರ್ಲೋಸ್ಕರ್
ಸಂಜೆ ಆದ್ಮೇಲೆ ಇರೋ ಭಾಸ್ಕರ್ಗೆ ಫೋನ್ ಹಾಕ್ಬಿಟ್ಟವನ ಇವನು.
ಹಲೋ ಸರ್, ನೀವು ಟಿಮ್ ಡೇವಿಡ್ ಜಾನ್ಸನ್ ಅಲ್ವಾ ಆಸ್ಕರಿಂದ?
ಇದು ಫ್ಲಾಪ್ ಆಯ್ತು.
ಹಾಂ.
ಏಯ್ ಸುದೀಪ್ ಅಣ್ಣ ಬಂದವರು, ಸುದೀಪ್ ಅಣ್ಣ ಬಂದವರು.
ಏಯ್ ಒಂದ್ ಸ್ಲೋಗನ್ ಕೊಟ್ಬಿಡೋಣ ಬರ.
1 2 ಬಾರಿಗೆ ಹೊರಡು, 3 4 ಎಣ್ಣೆ ಹಾಕು, 5 6 ನಶೆಯಲ್ಲಿ ಏರು, 7 8 ಲಾಸ್ಟ್ ಕೌಂಟು, 9 10 ಫುಲ್ ಚಿತ್ತ.
ಇವರೆಲ್ಲ ಎಲ್ಲೋದ್ರು ಅಂತ ನಿಮ್ಗೆ ಗೊತ್ತಾಯ್ತು ತಾನೆ? ನೀವೆಲ್ ಬರ್ಬೇಕು ಹೇಳಿ? July 19 in your nearest cinema Back Benchers.